Belagavi ಜಿಲ್ಲೆಯ ಸವದತ್ತಿ ತಾಲೂಕಿನ ಕ್ರೀಡಾಂಗಣದಲ್ಲಿ ಮಾರ್ಚ್ 23ರಂದು ಸರ್ಕಾರದ ಆರೋಗ್ಯ ಇಲಾಖೆ ಮುಖಾಂತರ ಹಾಗೂ ಜಿಲ್ಲೆಯ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯ ಅಧೀನದಲ್ಲಿ ಬೃಹತ್ ಆರೋಗ್ಯ ಮೇಳವನ್ನು ಹಮ್ಮಿಕೊಂಡಿದ್ದೇವೆ. ಇದರಲ್ಲಿ ಸರಿಸುಮಾರು 15,000 ಜನ ಬರುವ ಸಾಧ್ಯತೆ ಇದ್ದು, ಈ ಮೇಳದಲ್ಲಿ ಎಲ್ಲರೂ ಪಾಲ್ಗೊಂಡು ಸೇವೆಗಳನ್ನು ಸದುಪಯೋಗ ಪಡೆದುಕೊಳ್ಳಬೇಕು ಎಂದು ಜಿಲ್ಲಾಧಿಕಾರಿ ಮೊಹಮ್ಮದ್ ರೋಷನ್ ಅವರು ಸುದ್ದಿಗಾರರೊಂದಿಗೆ ಮಾತನಾಡಿದರು.
ಈ ತಿಂಗಳ 23ನೇ ತಾರೀಕು ನಮ್ಮ ಸವದತ್ತಿ ನಗರದಲ್ಲಿ ಸವದತ್ತಿ ಕ್ರೀಡಾಂಗಣದಲ್ಲಿ ನಾವು ಘನ ಸರ್ಕಾರದ ಆರೋಗ್ಯ ಇಲಾಖೆ ಮುಖಾಂತರ ಹಾಗೂ ಜಿಲ್ಲೆಯ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಬೆಳಗಾವಿ ಅಧೀನದಲ್ಲಿ ನಾವು ಒಂದು ಬೃಹತ್ ಆರೋಗ್ಯ ಮೇಳವನ್ನು ಹಮ್ಮಿಕೊಂಡಿದ್ದೀವಿ. ಇದರಲ್ಲಿ ಸರಿಸುಮಾರು 15,000 ಜನ ಬರೋ ಸಾಧ್ಯತೆಗಳು ಇದ್ದಾವೆ. ಇದರಲ್ಲಿ ಎಲ್ಲರೂ ಬರಬೇಕು. ಈ ಆರೋಗ್ಯ ಮೇಳದಲ್ಲಿ ಸಿಗ್ತಾ ಇರುವಂಥ ಸವಲತ್ತುಗಳನ್ನು ಅವರು ಉಪಯೋಗ ಮಾಡ್ಕೋಬೇಕು. ಎಲ್ಲ ಪೂರ್ವ ಸಿದ್ಧತೆಗಳನ್ನು ಜಿಲ್ಲಾಡಳಿತದಿಂದ ಹಾಗೂ ಆರೋಗ್ಯ ಕುಟುಂಬ ಕಲ್ಯಾಣ ಇಲಾಖೆ ಮುಖಾಂತರ ನಾವು ಈಗಾಗಲೇ ಮಾಡ್ಕೊಂಡಿದ್ದೀವಿ. ಒಟ್ಟು ನಾವು ಎಲ್ಲ ತಜ್ಞರು ಯಾರ್ಯಾರಿದ್ದಾರೆ, ಸ್ಪೆಷಲಿಸ್ಟ್ಸ್, ಅವರನ್ನು ನಾವು ಅಲ್ಲಿ ಕರೀತಾ ಇದ್ದೀವಿ ಕ್ಯಾಂಪ್ ಮಾಡಲಿಕ್ಕೆ. ಅದೇ ರೀತಿ ಎಲ್ಲ ಡಾಕ್ಟರ್ಸ್ ಅಲ್ಲಿ ಅವೈಲೇಬಲ್ ಇರ್ತಾರೆ. ಸ್ಪೆಷಲ್ ಫೋಕಸ್ ನಾವು ಗ್ರಾಮೀಣ ಭಾಗದಲ್ಲಿರುವಂಥ ಹೆಲ್ತ್ ಇಶ್ಯೂಸ್ ಮೇಲೆ ನಾವು ಇಟ್ಕೊಂಡಿದ್ದೀವಿ. ಅದಲ್ಲದೆ ಕಾರ್ಮಿಕರು ಯಾರಿಗೆ ಆರೋಗ್ಯ ತೊಂದರೆಗಳು ಇರ್ಬೋದು, ಅವರ ಮೇಲೇನು ನಾವು ಫೋಕಸ್ ಮಾಡ್ತಾ ಇದ್ದೀವಿ. ಎಲ್ಲರೂ ಬನ್ನಿ, ಭಾಗಿಯಾಗಿ. ಧನ್ಯವಾದ.
ಎಲ್ಲ ಪೂರ್ವ ಸಿದ್ಧತೆಗಳನ್ನು ಜಿಲ್ಲಾಡಳಿತ ಹಾಗೂ ಆರೋಗ್ಯ ಕುಟುಂಬ ಕಲ್ಯಾಣ ಇಲಾಖೆಯ ಮುಖಾಂತರ ಮಾಡಿಕೊಳ್ಳಲಾಗಿದೆ. ಎಲ್ಲ ತಜ್ಞರು ಹಾಗೂ ವೈದ್ಯರು ಆಗಮಿಸಲಿದ್ದಾರೆ. ಗ್ರಾಮೀಣ ಭಾಗದ ಆರೋಗ್ಯ ಸಮಸ್ಯೆಗಳ ಮೇಲೆ ವಿಶೇಷ ಗಮನ ಹರಿಸಲಾಗ್ತಾ ಇದೆ ಎಂದರು. Sankalpa Shinde, KMM Kannada news, Belagavi.